ಬೆಂಗಳೂರಿನ ಹಲವು ಭಾಗಗಳಲ್ಲಿ ಸುರಿದ ಧಾರಾಕಾರ ಮಳೆ, ರಾಜಕಾಲುವೆಯಲ್ಲಿನ ಹೂಳು ತೆಗೆದು ಹಾಕಿ ಎಂದು ಸೂಚನೆ. ಕೆಲಸ ಶುರುವಾಗಿದೆ ಅನ್ನೋದನ್ನ ಬಿಬಿಎಂಪಿ ಕಮಿಷನರ್ ಹೇಳಬೇಕು. ಬೆಂಗಳೂರಿನ ಪೀಣ್ಯ, ದಾಸರಹಳ್ಳಿ, ಬಗಲಕುಂಟೆ, ಕುರುಬರಕುಂಟೆ ಹೀಗೆ ಹಲವಾರು ಭಾಗಗಳಲ್ಲಿ ನಿನ್ನೆ ರಾತ್ರಿ ಧಾರಾಕಾರವಾಗಿ ಮಳೆ ಸುರಿದಿದೆ. ಇನ್ನು ಈ ರೀತಿ ಸುರಿದಂತಹ ಮಳೆಯಿಂದಾಗಿ ಆಸ್ ಯೂಶುವಲ್ ಯಾವಾಗಲೂ ಆಗೋ ರೀತಿ ಈ ಬಾರಿಯೂ ಕೂಡ ಚರಂಡಿಗಳ ನೀರು ಈ ಕುಡಿಯುವ ನೀರಿನ ಜೊತೆಗೆ ಮಿಶ್ರಿತಗೊಂಡು ಹೋಗ್ತಾ ಇರುವಂಥದ್ದು, ಜೊತೆಗೆ ಮನೆಗಳಿಗೆ ನೀರು ನುಗ್ಗಿರುವಂಥದ್ದು, ಹೀಗೆ ಸಾಕಷ್ಟು ಅವಾಂತರಗಳನ್ನು ಸೃಷ್ಟಿ ಮಾಡಿದೆ. ಹೀಗಾಗಿರುವಂತಹ ಕಾರಣ ಅಲ್ಲಿ ಸರಿಯಾಗಿ ಮಳೆ ನೀರು ರಾಜಕಾಲುವೆಗೆ ಹರಿದು ಹೋಗುವಂತೆ ಸಮರ್ಪಕವಾಗಿ ಆ ರಾಜಕಾಲುವೆ ಹೂಳನ್ನ ತೆಗೆದು ನೀರು ಸರಾಗವಾಗಿ ಹರಿದು ಹೋಗೋದಕ್ಕೆ ಏರ್ಪಾಟು ಮಾಡಿ ಅಂತ ಬಿಬಿಎಂಪಿ ಅಧಿಕಾರಿಗಳಿಗೆ ಸಿಎಂ ಸಿದ್ದರಾಮಯ್ಯನವರು ತಿಳಿಸಿದ್ದಾರೆ. ನಿನ್ನೆ ನಗರದ ಪ್ರದಕ್ಷಿಣೆ ಹಾಕಿದಂತಹ ಸಿಎಂ ಸಿದ್ದರಾಮಯ್ಯನವರು ಆ ಕೆಲಸ ಆರಂಭ ಆಗಿದೆಯಾ ಅನ್ನೋದರ ಬಗ್ಗೆ ಬಿಬಿಎಂಪಿ ಕಮಿಷನರ್ ತುಷಾರ್ ಗಿರಿನಾಥ್ ರವರಿಗೆ ಕೇಳಬೇಕು ಅಂತ ಜನ ಒತ್ತಾಯಿಸಿದ್ದಾರೆ. ಇದನ್ನ ಕಾರ್ಮಿಕ ವಿರೋಧಿ ಮಳೆ ಅಂತ ಅಂದ್ರೆ ತಪ್ಪಾಗ್ಲಾರ್ದು. ಕಾರ್ಮಿಕ ವಿರೋಧಿ ಮಳೆ ಅಂದ್ರೆ ನಿಮಗೆ ಗೊತ್ತಿರಬಹುದು, ಬೆಳಗ್ಗೆ ಆಫೀಸು, ಕೋರ್ಟ್ ಕಚೇರಿಗಳಿಗೆ ಹೋಗುವವರು ಅವತ್ತಿನ ಕೆಲಸ ಮುಗಿಸಿ ಮನೆಗೆ ಹೋಗುವ ಸಂದರ್ಭದಲ್ಲಿ ಮಳೆ ಸುರಿಯಲು ಆರಂಭಿಸಿದ್ರೆ ಅದನ್ನ ಕಾರ್ಮಿಕ ವಿರೋಧಿ ಮಳೆ ಅನ್ಬಹುದು ಅಂತ ಖ್ಯಾತ ಪತ್ರಕರ್ತ ದಿವಂಗತ ರವಿ ಬೆಳಗೆರೆ ಅವರು ಒಮ್ಮೆ ಮಳೆಯ ಪ್ರಕಾರಗಳ ಬಗ್ಗೆ ಹೇಳ್ತಾ ಬರ್ದಿದ್ರು. ಇನ್ನು ನಗರದ ಪೀಣ್ಯ, ದಾಸರಹಳ್ಳಿ, ಬಗಲಕುಂಟೆ, ಮಲ್ಲಸಂದ್ರ ಮತ್ತು ಶೆಟ್ಟಿಹಳ್ಳಿ ಏರಿಯಾಗಳಲ್ಲಿ ನಿನ್ನೆ ಸಾಯಂಕಾಲ ಧಾರಾಕಾರವಾಗಿ ಮಳೆ ಸುರಿದಿದೆ. ಇನ್ನು ನಮಗೆ ಲಭ್ಯವಾಗಿರುವ ಮಾಹಿತಿಗಳ ಪ್ರಕಾರ ದಾಸರಹಳ್ಳಿಯಲ್ಲೂ ಮಳೆ ಸುರಿದಿರೋ ಕಾರಣದಿಂದಾಗಿ ನಗರದಲ್ಲಿ ಮಳೆ ಆರಂಭವಾದಾಗಿನಿಂದ ಜನ ಎದುರಿಸ್ತಾ ಇರುವಂತಹ ಸಮಸ್ಯೆಗಳು, ತಾಪತ್ರಯಗಳು ಜಾಸ್ತಿಯಾಗಿದೆ ಮತ್ತು ರಾಜಕಾಲುವೆಗಳಲ್ಲಿ ಶೇಖರಣೆಗೊಂಡಿರುವಂತಹ ಹೂಳನ್ನ ತೆಗೆದುಹಾಕಿ ನೀರು ಹರಿದು ಹೋಗಲು ಏರ್ಪಾಟು ಮಾಡಬೇಕು ಅಂತ ಬಿಬಿಎಂಪಿ ಅಧಿಕಾರಿಗಳಿಗೆ ಸಿಎಂ ಸಿದ್ದರಾಮಯ್ಯನವರು ಸಹ ಸೂಚನೆಯನ್ನ ಕೊಟ್ಟಿದ್ದಾರೆ. ನಿನ್ನೆ ನಗರದ ಪ್ರದಕ್ಷಿಣೆ ಹಾಕದಂತಹ ಅವರು ಈ ಕೆಲಸ ಆರಂಭ ಆಗಿದೆಯಾ ಅನ್ನೋದನ್ನ ಕೇಳಿದ್ದಾರೆ. ಇದಕ್ಕೆ ಬಿಬಿಎಂಪಿ ಕಮಿಷನರ್ ಉತ್ತರ ಕೊಡಬೇಕು ಅಷ್ಟೇ.